ತುಂಬ ಖುಷಿನೂ ಆಗ್ತಾ ಇದೆ. ಆಮೇಲೆ ತುಂಬ ವರ್ಷದ ಕಷ್ಟಗಳೆಲ್ಲ ಏನೋ ಆಗಿದೆ ಅಂತ ಅನಿಸ್ತಾ ಇದೆ. ಅದಕ್ಕೊಂದು ರೆಕಗ್ನಿಷನ್ ಇದೆ, ಒಂದು ಸ್ಥಾನ ಇದೆ, ಇನ್ನೂ ಒಳ್ಳೇದು ಮಾಡ್ಬೋದು. ಒಂದು ನಮ್ಮ ತಾತ ಇದ್ದಿದ್ರೆ ಇನ್ನೂ ಸಂತೋಷ ಆಗ್ತಿದ್ರು. ಅವರಿಗೂ ತುಂಬ ಆಸೆ ಇತ್ತು ನನ್ನ ಮಗಳನ್ನ ಈ ಸ್ಥಾನದಲ್ಲಿ ನೋಡಬೇಕು ಅಂತ.
ಅವಳಿಗೆ ಏನಾದ್ರು ಒಂದು ಇದು ಬೇಕು ಸ್ಥಾನ, ಇಲ್ಲ ಅಂದ್ರೆ ಹೆಂಗೆ ಮಾಡೋದು ಅಂತ ಅಷ್ಟು ಯೋಚನೆ ಹೇಳ್ತಾನೆ ಇರ್ತಿದ್ರು. ಆದರೆ ಅವರಿಲ್ಲ ಈಗ. ಅವಳಿಗೆ ಒಂದು ಅವಕಾಶ ಕೊಟ್ಟಿದ್ದಾರೆ ಈಗ. ಅವಳು ಚೆನ್ನಾಗಿ ಜನಸೇವೆ ಮಾಡಲಿ ಅನ್ನೋದೇ ನನ್ನ ಆಸೆ.
ಅವ್ರು ಶೃಂಗೇರಿ ಅಲ್ಲಿ ಏನೇನು ಮಾಡಿದಾರೋ ಅದೇ ನಮ್ಮ ಅಮ್ಮನ ಆಸೆ.
ಮನೆಯವ್ರು ಹೆಂಗೆ ಕೆಲಸ ಮಾಡಿದ್ರು ಅದಕ್ಕಿಂತಲೂ ಜಾಸ್ತಿ ಇವಳು ಕೆಲಸ ಮಾಡಬೇಕು ಅಂತ ನನ್ನ ಆಸೆ.
ಅಮ್ಮ ಡಾಕ್ಟರ್ ಆರತಿ ಕೃಷ್ಣರ ಸಾಹಸ ಗಾಥೆ ನೋಡಿ ಹೆಮ್ಮೆ ಪಟ್ಟ ಮಗಳು ತುಂಬಾ ಶ್ರಮ ಪಟ್ಟಿದ್ರು. ನನ್ನ ತಾಯಿ ಸಾಧನೆ ನೋಡಿ ಖುಷಿ ಆಗ್ತಾ ಇದೆ. ನಮ್ಮ ತಾತ ಎಕ್ಸ್ ಮಿನಿಸ್ಟ್ರು ಬೇಗಾನೆ ರಾಮಯ್ಯನವರು ಇದ್ದಿದ್ರೆ ಇನ್ನೂ ಖುಷಿ ಆಗ್ತಾ ಇದ್ರು. ನನ್ನ ಮಗಳನ್ನ ಈ ಸ್ಥಾನದಲ್ಲಿ ನೋಡ್ಬೇಕು ಅಂತ ತುಂಬಾ ಆಸೆ ಪಟ್ಟಿದ್ರು. ಮುಂದಿನ ದಿನಗಳಲ್ಲೂ ನಮ್ಮ ತಾಯಿ ಜನಸೇವೆಯನ್ನ ಮುಂದುವರಿಸ್ತಾರೆ. PUBLIC IMPACT ಜೊತೆ ಡಾಕ್ಟರ್ ಆರತಿ ಕೃಷ್ಣ ಮಗಳು ಅನಿಂದಿತಾ ಕೃಷ್ಣ ಮಾತು. ಮಗಳು ವಿಧಾನಸೌಧದ ಮೆಟ್ಟಿಲು ಏರಿದ್ದನ್ನ ಕಣ್ತುಂಬಿಸಿಕೊಂಡು ತಾಯಿ ಭಾವುಕ. ಈ ಸುಂದರ ಕ್ಷಣವನ್ನ ನಮ್ಮ ಯಜಮಾನರು ನೋಡ್ಬೇಕಾಗಿತ್ತು. ಈ ವೇಳೆ ನಾವು ಅವರನ್ನ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೇವೆ. PUBLIC IMPACT ಜೊತೆ ಆರತಿ ಕೃಷ್ಣ ತಾಯಿ ಸೀತಾರಾಮಯ್ಯ ಮಾತುಕತೆ. ಇನ್ನು ತಾಯಿಯ ಸಾಹಸ ಗಾಥೆಯನ್ನ ನೋಡಿ ಅವರ ಮಗಳು ಹೆಮ್ಮೆ ಪಟ್ಟಿದ್ದಾರೆ. ಡಾಕ್ಟರ್ ಆರತಿ ಕೃಷ್ಣ ಅವರ ಮಗಳು ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ತಾತ ಇರ್ಬೇಕಾಗಿತ್ತು, ಎಕ್ಸ್ ಮಿನಿಸ್ಟರ್ ಬೇಗಾನೆ ರಾಮಯ್ಯ ಅವರು, ಅವರು ಇನ್ನೂ ಕೂಡ ಖುಷಿ ಪಡ್ತಾ ಇದ್ರು ಅಂತ ಆರತಿ ಕೃಷ್ಣ ಅವರ ಮಗಳು ಅನಿಂದಿತಾ ಕೃಷ್ಣ ಮಾತನಾಡಿದ್ದಾರೆ. PUBLIC IMPACT ಜೊತೆ ತಮ್ಮ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಮಗಳು ಪ್ರಮಾಣ ವಚನ ಸ್ವೀಕರಿಸುವಂತಹ ಸಂದರ್ಭದಲ್ಲಿ ಆ ಕ್ಷಣಕ್ಕೆ ಅವರ ತಾಯಿ ಸೀತಾರಾಮಯ್ಯ ಅವರು ಕೂಡ ಸಾಕ್ಷಿಯಾಗಿದ್ರು. ಮಗಳನ್ನ ನೋಡಿ ತಾಯಿ ಭಾವುಕರಾಗಿದ್ದಾರೆ. ಮಗಳು ವಿಧಾನಸೌಧದ ಮೆಟ್ಟಿಲು ಏರಿದ್ದಕ್ಕೆ ತಾಯಿ ಸಂತೋಷವನ್ನ ವ್ಯಕ್ತಪಡಿಸಿದ್ದಾರೆ, ಭಾವುಕರಾಗಿದ್ದಾರೆ. ಈ ವೇಳೆ ಅವರು ಕೂಡ PUBLIC IMPACT ಜೊತೆ ಮಾತನಾಡಿದ್ದಾರೆ. ಅವ್ರು ಏನ್ ಹೇಳಿದ್ದಾರೆ ಬನ್ನಿ ಕೇಳೋಣ.
ಈ ಒಂದು ಮೂಮೆಂಟ್ ಎಷ್ಟು ಖುಷಿ ಅನಿಸ್ತಾ ಇದೆ?
ತುಂಬ ಖುಷಿನೂ ಆಗ್ತಾ ಇದೆ. ಆಮೇಲೆ ತುಂಬ ವರ್ಷದ ಕಷ್ಟಗಳೆಲ್ಲ ಏನೋ ಆಗಿದೆ ಅಂತ ಅನಿಸ್ತಾ ಇದೆ. She's worked really hard over all these years for the N R Is and the public. So ನಮಗೆ ತುಂಬಾ ಸಂತೋಷ ಆಗ್ತಾ ಇದೆ. ಅದಕ್ಕೊಂದು ರೆಕಗ್ನಿಷನ್ ಇದೆ, ಒಂದು ಸ್ಥಾನ ಇದೆ, ಇನ್ನೂ ಒಳ್ಳೇದು ಮಾಡ್ಬೋದು. ಒಂದು ನಮ್ಮ ತಾತ ಇದ್ದಿದ್ರೆ ಇನ್ನೂ ಸಂತೋಷ ಆಗ್ತಿತ್ತು. ಬೇಗನೆ ರಾಮಯ್ಯನವ್ರು ಲೇಟ್ ಮಿನಿಸ್ಟರು, ಮೂರು ತಿಂಗಳು ಹಿಂದೆ ತೀರೋದ್ರು.
ಎಸ್ ಎಸ್
ಅವರಿಗೂ ತುಂಬ ಆಸೆ ಇತ್ತು ನನ್ನ ಮಗಳನ್ನ ಒಂದು ಈ ಸ್ಥಾನದಲ್ಲಿ ನೋಡಬೇಕು ಅಂತ.
ಎಸ್
ಸೊ ನೀವು ನಿರೀಕ್ಷೆ ಏನಿಲ್ಲ, ಅವರಿಗೆ ಸ್ಥಾನ ಇರಲಿ ಸ್ಥಾನ ಇಲ್ಲದೆ ಇರಲಿ, ಎಷ್ಟಾಗುತ್ತೋ ಜನರಿಗೆ ಸೇವೆ ಮಾಡಿದ್ದಾರೆ, ಯಾರು ಏನು ಅಂತನೂ ನೋಡಕ್ ಹೋಗಲ್ಲ. ಸೊ ಅದರಿಂದ ಇನ್ನೂ ಅಷ್ಟು ಒಳ್ಳೇದು ಮಾಡುತ್ತೆ, ಅದೇ ನಮ್ಮ ಆಸೆ, ಅವ್ರದ್ದು ಆಸೆ ಅಷ್ಟೇ. ಸೊ ಎಲ್ಲರ ಆಶೀರ್ವಾದ ನಮ್ಮ ಜೊತೆ ಇದೆ, ಶೃಂಗೇರಿ ಸ್ವಾಮಿಗಳೆಲ್ಲರದು. So that's ತಾತನ ಬಗ್ಗೆ ಇನ್ನೂ ಮಾತಾಡಕ್ಕೆ ಕಷ್ಟ ಆಗುತ್ತೆ. ಅವ್ರು ಅವ್ರ ಮಾತೇ ಅಷ್ಟ್ ಚಂದ, ಅವ್ರ ಸಾಹಿತ್ಯ, ಅವ್ರು ಮಾಡಿರೋ ಕೆಲ್ಸಗಳು, ಜನ ಇನ್ನೂ ಎಷ್ಟ್ ನೆನ್ಸ್ಕೊಂತಾರ ಅವ್ರನ್ನ. ನಮಿಗೂ ನೆನ್ಸ್ಕೊಂಡ್ರೆ ಇನ್ನೂ ಹ್ಮ್ ಇನ್ನೂ ಮಿಸ್ ಮಾಡ್ಕೊಂತೀವಿ.
ಮಿಸ್ ಮಾಡ್ಕೊಳ್ತಿದ್ದೆ.
ಬಟ್ ಅದೇ, ಅವ್ರಿಗೆಲ್ಲರಿಗೂ ಅಷ್ಟೇ ಪ್ರೀತಿಯಿಂದ ನೋಡ್ತಿದ್ರು. ಆಮೇಲೆ ಅವ್ರ ಮಾತು, ಎಲ್ಲಾ ಮಾತು ಎಷ್ಟ್ ಚೆನ್ನಾಗಿತ್ತು. ಸೊ ಅವ್ರದ್ದೊಂದು ಕೋಟ್ ನನ್ ಮಮ್ಮಿಗೆ ಹೇಳ್ತಿದ್ದೆ ಬೆಳಿಗ್ಗೆ. ಅವ್ರು ಯಾವಾಗ್ಲೂ ಹೇಳ್ತಿದ್ರು, ಆಮ್, ಅಧಿಕಾರದ ಕೊನೆ ಕಷ್ಟ, ಯಜಮಾನಕ್ಕೆ ಬುಡ ಕಷ್ಟ.
ಹಾ.
ಸೊ ಏನೇನೋ ಹೇಳಿರ್ತಾರೆ ಈ ತರ. ಸೊ ಎಲ್ಲ ನೆನ್ಸ್ಕೊಂತಾ ಇರ್ತೀವಿ. ಸೊ ಅಷ್ಟೇ. ಆ, ಈಗ ಆಕ್ಚುಲಿ ಅವ್ರನ್ನ ಇವತ್ ನೋಡಾದ್ಮೇಲೆ, ಜನರ ಜೊತೆ ಹೇಗಿದ್ದಾರೆ ಅಂತ ನೋಡಿದ್ಮೇಲೆ ಅನ್ಸುತ್ತೆ ಇದು ನಮ್ ತಾಯ ಅಂತ. ಅಷ್ಟು ಚೆನ್ನಾಗೆಲ್ಲ ಇದ್ ಮಾಡ್ತಾರೆ. ಸೊ ನನ್ ವಿಶಸ್ ಏನೂ ಇಲ್ಲ, ನಾವ್ ಯಾವಾಗ್ಲೂ ಜೊತೆ ಇರ್ತೀವಿ. ನಮ್ ಫ್ಯಾಮಿಲಿಯವರು ಅವ್ರು ಏನೇ ಏನೇ ಆದ್ರೂ ನಾವ್ ಜೊತೆಗಿರ್ತೀವಿ. ಒಳ್ಳೇದ್ ಮಾಡ್ಲಿ ಎಲ್ಲರಿಗೂ ಅಷ್ಟೇ.
ಅಂದ್ರೆ ತಾತನ ಆ, ಏನು ಒಂದಷ್ಟು ವರ್ಕ್ ಮಾಡಿದ್ರು, ಆ ತರದ ಕೆಲಸ ತಾಯಿ ಕಡೆಯಿಂದ ನಿಮ್ಮ ಮದರ್ ಕಡೆಯಿಂದ ಆಗುತ್ತೆ.
ಹೌದು, ಅಫ್ಕೋರ್ಸ್. ಆಕ್ಚುಲಿ ಅವ್ರು ಮಾಡಿದ್ದನ್ನೇ ಇನ್ನೂ ಮುಂದುವರಿಸ್ತಾ ಇದೆ. ಅವ್ರು ಶೃಂಗೇರಿ ಅಲ್ಲಿ ಏನೇನ್ ಮಾಡಿದಾರೋ ಅದೇ ನಮ್ಮ ಅಮ್ಮನ ಆಸೆ, ಇನ್ನೂ ಸ್ಕೂಲ್ಗಳು ಚೆನ್ನಾಗಾಗ್ಲಿ, ಅಲ್ಲಿ ಪಬ್ಲಿಕ್ ವರ್ಕ್ಸ್ ಚೆನ್ನಾಗಿ ನಡೀಲಿ ಅಂತ. So we're very proud of her. So we hope that she succeeds in everything that she attempts and that she just rises from here. So ಹೌದು, ನಮಗೆ ಆಶ್ಚರ್ಯ ಆಗುತ್ತೆ, ನಮಗೆ ಸುಸ್ತಾಗುತ್ತೆ ಜಾಸ್ತಿ ಜನ ನೋಡಿದ್ರೆ. ಅದ್ ಅವ್ರು ಅಷ್ಟೇ ಚೆನ್ನಾಗಿ ಎಲ್ಲರನ್ನೂ ಪ್ರೀತಿಯಿಂದ ಮಾತಾಡ್ಸ್ತಾರೆ, ಪ್ರೀತಿಯಿಂದ ನೋಡ್ತಾರೆ. ಅವ್ರಿಗೆ ಒಬ್ಬೊಬ್ರು ಇಂಪಾರ್ಟೆಂಟು, ಇವರು ಅವರು ಅಂತ ಏನಿಲ್ಲ. ಸೊ ಅದಕ್ಕೆ ನಂಗೆ ಬಹಳ ಸಂತೋಷ ಆಗುತ್ತೆ.
ನಾನು ನೋಡಿದೆ, ಒಂದಷ್ಟು ಜನ ತುಂಬಾ ಹಳ್ಳಿಗಳಿಂದ ಬಂದಿದ್ದಾರೆ, ಇನ್ನೊಂದಷ್ಟು ಜನ ದುಬೈ ಸೇರಿದಂತೆ ಹೊರ ದೇಶಗಳಿಂದ ಕೂಡ ಬಂದಿದ್ದಾರೆ.
ಹೌದು ಹೌದು
ಆ ರೀತಿಯಾದಂತಹ ಒಂದು ಪ್ರೀತಿಯನ್ನ ನಿಮ್ಮ ತಾಯಿಗೆ ಕೊಡ್ತೀರ.
ಹೌದು, ಎಲ್ಲರೂ ಒಂದೇ ನಮ್ಮ ತಾಯಿಗೆ.
ಹ್ಮ್
So that's something we're really proud of, that ನಮ್ಮ ತಾತನೇ ಬೆಳೆಸಿದ್ದಾರೆ. ಎಲ್ಲ ಜನ ಜನರನ್ನೇ ನೋಡ್ಬೇಕು, ಇವ್ರು ಜಾಸ್ತಿ ಅವ್ರು ಹೆಚ್ಚು ಅಂತ ನೋಡ್ಬಾರ್ದು ಅಂತ. ಸೊ.
ನನ್ನ ನಮ್ಮ ಮನೆಯವ್ರು ಹೆಂಗೆ ಕೆಲಸ ಮಾಡಿದ್ರೋ ಅದಕ್ಕಿಂತಲೂ ಜಾಸ್ತಿ ಇವಳು ಕೆಲಸ ಮಾಡಬೇಕು ಅಂತ ನನ್ನ ಆಸೆ. ಜನರ ಸೇವೆ ಮಾಡಬೇಕು ಅನ್ನೋದು. ಅವರು ಒಂದು ಮಾತು ಹೇಳೋರು ಕೊನೆಯ ಕಾಲದಲ್ಲಿ, ನನ್ನ ಮಗಳು ಮೊಮ್ಮಗಳು ಕೂರ್ಸ್ಕೊಂಡು ಹೇಳ್ತಿದ್ರು, ನಾವು ಎಷ್ಟು ದಿನ ಬದುಕಿದೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನಾವು ಏನು ಮಾಡಿದೀವಿ ಅನ್ನೋದು ಇಂಪಾರ್ಟೆಂಟು ಅಂತ ಅವರು ಸಾಯೋ ಟೈಮಲ್ಲಿ ಒಂದೆರಡು ದಿವಸ ಮುಂಚೆ ಹೇಳೋದ್ರು.
ಹ್ಮ್
ಅದೆಲ್ಲ ನೆನ್ಸ್ಕೊಂಡಾಗ ನಮಗೆ ಅಷ್ಟು ಅವರು ಅಷ್ಟು ಎಲ್ಲ ಯಾವ ಕೆಲಸನಾದ್ರೂ ಆಗಲಿ ತನ್ನ ಅಷ್ಟು ಕಷ್ಟಪಟ್ಟು ರಾತ್ರಿ ಹಗಲು ಮಾಡೋರು ಅವರು. ನಿಮ್ಗೆ ಗೊತ್ತಿರ್ಬೋದು, ಬೋರ್ವೆಲ್ ರಾಮಯ್ಯ ಅಂತಲೇ ಕರೀತಾ ಇದ್ರು.
ಎಸ್ ಹೆಸರೇ ಆಗಿತ್ತು ಅಲ್ಲಿ,
ಮಲೆನಾಡಿನಲ್ಲಿ ಅವಾಗ ಬೋರ್ವೆಲ್ಗಳು ಇರಲಿಲ್ಲ.
ಕ್ರಾಂತಿ ಆಗಿತ್ತು.
ಅವಾಗ ಈ ಹಳ್ಳಿಗಳಲ್ಲೇ ಇಲ್ಲಿ ಬಯಲ್ಸೀಮೆಯಲ್ಲಿ ಮನೆಗಳು ತುಂಬಾ ಇರೋವು.
ಎಸ್
ಅಲ್ಲಿ ಹಳ್ಳಿಗಳಲ್ಲಿ ಒಂದೊಂದೇ ಮನೆ ಇರೋದು.
ಹ್ಮ್
ಅದನ್ನ ಕೊಡ ಅಂತ ಇದನ್ನ ಎಲ್ಲ ಏರ್ಪಾಡು ಮಾಡಿದ್ರು ಅವರು.
ಎಸ್
ಅವ್ರು ಅದೇ ಥರ ಇವಳು ಸಹ ಬರಬೇಕು ಅಂತ ನನ್ಗೆ ಆಸೆ.
ಕೆಲಸ ಮಾಡಿ.
ಕೆಲಸ ಮಾಡಬೇಕು, ಒಳ್ಳೆ ಹೆಸರು ತಗೊಬೇಕು ಅನ್ನೋದೇ ನಮ್ಮ ಆಸೆ. ತುಂಬ ಸಂತೋಷ ಆಗುತ್ತೆ. ನಾನು ಅವಳು ಅಮೇರಿಕದಲ್ಲಿ ಅಂಬೆಸಿನಲ್ಲಿ ಕೆಲಸ ಮಾಡುವಾಗಲೂ ಅಮೇರಿಕದಲ್ಲಿ ನಾವಿಬ್ರು ಹೋಗಿದ್ವಿ, ನಾನು ನಮ್ಮ ಮನೆಯವರು.
ಹ್ಮ್
ಅಲ್ಲೂ ಸಹ ಮನೆಗೆ ಎಲ್ಲ ರಾಜ್ಯದವರು ಬಂದು ಅವ್ರ ಮನೆಯಲ್ಲಿ ಬರೋದು, ಹೋಗೋದು, ಅವ್ರದ್ದು ಏನಾದ್ರು ಕಷ್ಟಗಳಿದ್ರು ಬಂದೆ ಪಾಸ್ಪೋರ್ಟು ಏನೋ ಏನೋ ಕಳ್ಕೊಂಡಿರೋರು, ಅದನ್ನೆಲ್ಲ ಬಂದು ಅವ್ರ ಹತ್ರ ಹೇಳೋರು.
ಹ್ಮ್.
ಎಲ್ಲ ಕೆಲಸನೂ ಮಾಡೋಳು ಅವಾಗ. ಅವಾಗಲೂ ಇದೇ ಥರ ಮಾಡ್ತಾ ಇದ್ಲು. ಇನ್ನು ಮುಂದೆ ಅದೇ ಥರ ಅವಳು ಮಾಡಲಿ ಅನ್ನೋದೇ ನಮ್ಮ ಆಸೆ.
ಓಕೆ, ಸೊ ಏನಾದರೂ ಬೇರೆ ರೀತಿ ಅಂದರೆ ಇದೇ ರೀತಿಯಾಗಿ ನಿಮ್ಮ, ಯಾಕೆಂದರೆ ನಿಮ್ಮ ಆ, ಯಜಮಾನರು ಮಾಡಿರೋ ಕೆಲಸವನ್ನ ನೋಡಿದ್ದೀರಿ. ಸೊ ಮಗಳಿಂದ ಇಂದ ಕೆಲಸ ಆಗಬೇಕು ಅಂತ ಪರ್ಟಿಕ್ಯುಲರ್ ಆಗಿ ಏನಾದರೂ ಬಯಸ್ತಾ ಇದ್ದೀರಾ ಹೇಗೆ ಏನಂತ?
ಆ ಥರ ಏನಿಲ್ಲ, ಅವಳಿಗೆ ಅವಕಾಶ ಸಿಕ್ಕಿದ್ರೆ ಅಂತ ಕೆಲಸ ಮಾಡಲಿ ಅಂತ ನನ್ನ ಆಸೆ ಅಷ್ಟೆ.
ಹಾ.
ಭಾರಿ ಸಂತೋಷ ಆಗ್ತಾ ಇದೆ. ಅವಳು ಇನ್ನೂ ಬೆಳಿಬೇಕು ಅನ್ನೋದೇ ನನ್ನ ಆಸೆ. ನಮ್ಮ ಮನೆಯವರಂತೂ ಇಲ್ಲ ಈಗ, ಆದ್ರೆ ಅವ್ರ ಹಾರೈಕೆನೂ ಅದೇ ಆಗಿತ್ತು. ಅವಳು ಇಷ್ಟು ಕೆಲಸ ಮಾಡ್ತಾ ಇದ್ದಾಳಲ್ಲ, ಅವಳಿಗೆ ಏನಾರು ಒಂದು ಇದು ಬೇಕು ಸ್ಥಾನ, ಇಲ್ಲ ಅಂದ್ರೆ ಹೆಂಗೆ ಮಾಡೋದು ಅಂತ ಅಷ್ಟು ಯೋಚನೆ ಹೇಳ್ತಾನೆ ಇರ್ತಿದ್ರು. ಆದ್ರೆ ಅವ್ರಿಲ್ಲ ಈಗ. ಅವಳಿಗೆ ಒಂದು ಅವಕಾಶ ಕೊಟ್ಟಿದ್ದಾರೆ ಈಗ. ಅವಳಿಗೆ ಚೆನ್ನಾಗಿ ಜನಸೇವೆ ಮಾಡ್ಲಿ ಅನ್ನೋದೇ ನನ್ನ ಆಸೆ.
ಈ ಒಂದು ಸಂದರ್ಭವನ್ನ ನೋಡ್ಲಿಕ್ಕೆ ನಿಮ್ಮ ಮನೆಯವರು ಇರ್ಬೇಕಂತ ಅನಿಸ್ತದೆ.
ಅದೇ ಅನ್ಸ್ ನೆನಪಾಗುತ್ತೆ. ಅವಳು ದಿನ ನೆನ್ಸ್ಕೊಂತಾಳೆ, ಅವಳು ಈ ತರ ಆಯ್ತಲ್ಲ ಅಂತ ಅವಳು ನೆನ್ಸ್ಕೊಂತಾಳೆ. ಈ ಟೈಮಲ್ಲಿ ಇಲ್ವಲ್ಲ ಅವರು.
ಬಟ್ ತಂದೆ ಆದವರಿಗೆ ಸೊ ಇಂಥ ಒಂದು ಸಂದರ್ಭಗಳು ಮತ್ತಷ್ಟು ಖುಷಿಯನ್ನ ಕೊಡ್ತಾ ಇತ್ತು ಅಲ್ವಾ?
ಅವ್ರು ಲಾಸ್ಟ್ ಕೊನೆಯಲ್ಲೂ ಹೇಳ್ತಾನೆ ಇದ್ರು, ನೀನ್ ಇಷ್ಟು ಕೆಲಸ ಮಾಡ್ತಾ ಇದೀಯಾ, ನಿನ್ಗೆ ಏನೋ ಒಂದು ಈ ಸ್ಥಾನಮಾನ ಇಲ್ಲ, ಮಾಡ್ತಾ ಇದೆಯಲ್ಲ ಅಂತ ಹೇಳ್ತಾ ಇದ್ರು. ಅಂದ್ರೆ ಅವರೇ ನೋಡಕ್ಕಿಲ್ಲ ಈಗ, ಅದೇ ಬೇಜಾರು.
ಇರ್ಬೇಕಿತ್ತು ಅಂತ ಅನಿಸ್ತು.
ಹ್ಮ್ ಅವಳು ಇನ್ನೂ ಚೆನ್ನಾಗಿ ಕೆಲಸ ಮಾಡಿ ಇನ್ನೂ ಒಳ್ಳೆ ಹೆಸರು ತಗೊಂಡ್ಲಿ ಅನ್ನೋದು, ಅವ್ರ ತಂದೆ ತರನೇ ಹೆಸರು ಮಾಡ್ಬೇಕು ಅನ್ನೋದೇ ನನ್ನ ಆಸೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.